ನಮಸ್ಕಾರ ಎಲ್ರಿಗೂ. ನಾವಿವತ್ತು ಏನು ಮಾಡತ್ತೀವಿ ಅಂದ್ರೆ ಮಶ್ರೂಮ್ ಕಬಾಬ್ನ ಮಾಡಾಕತ್ತಿದೀವು. ಗರಿ ಗರಿಯಾಗಿರುವಂತಹ ಮಶ್ರೂಮ್ ಕಬಾಬ್ನ ಮಾಡೋಣ ಬರ್ರಿ. ಏನಪ್ಪಾ ಅಂತಂದ್ರೆ ನಮ್ಗೆ ಸ್ನ್ಯಾಕ್ಸ್ ಟೈಮ್ನಾಗ ಮಕ್ಕಳಿಗೆ ಈ ರೀತಿ ಮಾಡ್ಕೊಂಡು ಕೊಟ್ಟಿವಿ ಅಂದ್ರೆ ಅದೇ ರೀತಿ ನಾನ್ ವೆಜ್ ಯಾರೆಲ್ಲ ತಿನ್ನಂಗಿಲ್ಲ ಅವ್ರಿಗೆ ಇದು ಸಿಕ್ಕಾಪಟ್ಟೆ ಇಷ್ಟ ಆಗ್ತಾವು. ಇದನ್ನ ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೇದು. ಈ ರೀತಿ ನೋಡ್ರಿ, ಗರಿ ಗರಿಯಾಗೆ ನಾವು ಮಾಡುವಂತಹ ಮಶ್ರೂಮ್ ಕಬಾಬು ಬರ್ತೈತಿ. ಇವಾಗ ಏನೇನ್ ಬೇಕಂತೇಳಿ ನೋಡ್ಕೊಂಡು ಬರ್ರಿ. ನಾನು ಎರಡ್ ನೂರು ಗ್ರಾಮ್ ಅಟ್ಟ ಮಶ್ರೂಮ್ನ ತಗೊಂಬಂದ ಇಟ್ಕೊಂಡನಿ. ಅದನ್ನ ಚೆನ್ನಾಗಿ ಕಟ್ ಮಾಡ್ಕೊಂಡ್ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಕಟ್ ಮಾಡ್ಕೊರಿ. ನಾ ಇವಾಗ ಹತ್ತು ರೂಪಾಯಿದು ಕಬಾಬ್ ಮಸಾಲೆ ಒಂದು ಪ್ಯಾಕೆಟ್ನ ಹಾಕೇನಿ. ಅದೇ ರೀತಿ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಒಂದ್ ಸ್ಪೂನು ಮೈದಾ ಹಾಕೊಂಡಿನಿ. ಅದೇ ರೀತಿ ಎರಡು ಸ್ಪೂನು ಕಾರ್ನ್ಫ್ಲೋರ್ ಹಾಕೊಂಡಿನಿ. ನೆಕ್ಸ್ಟು ಧನಿಯಾ, ಅದೇ ರೀತಿ ಗರಂ ಮಸಾಲ ಅರ್ಧ ಅರ್ಧ ಸ್ಪೂನ್ ಹಾಕೊಂಡಿನಿ. ಅರ್ಧ ಸ್ಪೂನ್ ಅಷ್ಟು ನಾನು ಅಚ್ಚ ಖಾರದ ಪುಡಿ ತಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ತಗೊಂಡಿದ್ದೀನಿ, ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಕಸ್ತೂರಿ ಮೆಂತೆ ನೀವು ತಗೋಬೋದು, ಇಲ್ಲ ಬಿಡ್ಬೋದು, ಅದು ಆಪ್ಷನಲ್ಲು. ಮೊದಲಿಗೆ ನಾವೇನಪ್ಪ ಅಂದರೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಕಬಾಬ್ ಮಸಾಲೆ ಏನು ತೊಗೊಂಡಿದ್ದೆ ಹತ್ತು ರೂಪಾಯಿ ಪ್ಯಾಕೆಟು, ಅದನ್ನ ಫುಲ್ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಕಾರ್ನ್ಫ್ಲೋರ್ನ ಹಾಕ್ತಾ ಇದ್ದೀನಿ. ಅದ್ರ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಮೈದಾನ ಹಾಕ್ತಾ ಇದ್ದೀನಿ. ಇವಾಗ ಏನೇನೆಲ್ಲ ತೊಗೊಂಡಿದಾರಲ್ಲ ಎಲ್ಲನೂ ನಾವಿಲ್ಲಿ ಹಾಕೋಬೇಕಾಗತ್ತೆ. ಇವಾಗ ನೆಕ್ಸ್ಟ್ ನೋಡಿದ್ರೆ ಸ್ವಲ್ಪ ಉಪ್ಪು ಹಾಕೊಡ್ತಾ ಇದ್ದೀನಿ. ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನೆಕ್ಸ್ಟ್ ಬಂದರೆ ಅಚ್ಚ ಖಾರದ ಪುಡಿನ ನಾನು ಇಲ್ಲಿ ಹಾಕೊಳ್ತಾ ಇದ್ದೀನಿ. ಅದೇ ನೆಕ್ಸ್ಟ್ ಬಂದರೆ ನಿಮ್ಗೆ ನೋಡ್ಬೋದು ಧನಿಯಾ ಪೌಡರ್, ಅದೇ ರೀತಿ ಗರಂ ಮಸಾಲಾನ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಏನಿತ್ತು ಎಲ್ಲನೂ ಕೂಡ ಹಾಕೊಳ್ಳಿ, ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಇಲ್ಲಿ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ರೆ ನಾವು ಕಸ್ತೂರಿ ಮೆಂತೆನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಏನು ಬೇಡ. ಹಾಕೊಂಡ್ರೆ ಹಾಕೋಬಹುದು, ಇಲ್ಲಾಂದ್ರೆ ಬಿಡ್ಬೋದು. ಇವಾಗ ಏನಪ್ಪಾ ಅಂದ್ರೆ ಸ್ವಲ್ಪ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊಳ್ತಾ ಅದನ್ನ ಮಿಕ್ಸ್ ಮಾಡ್ಬೇಕಾಗತ್ತೆ. ನೀವು ಕೈಯಿಂದ ಬೇಕಾದ್ರೆ ಮಿಕ್ಸ್ ಮಾಡ್ಬೋದು, ಇಲ್ಲ ಸ್ಪೂನಿಂದನೂ ಕೂಡ ಮಿಕ್ಸ್ ಮಾಡ್ಬೋದು. ಒಂದೇ ಸತಿಗೆ ನೀರನ್ನ ಹಾಕಕ್ ಹೋಗ್ಬೇಡ್ರಿ, ಆರಾಮಾಗಿ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಳ್ರಿ. ಇವಾಗ ನೋಡ್ರಿ ನಾವು ಯಾವ ರೀತಿ ನೀರನ್ನ ಹಾಕೊಳತ್ತಿದ್ವಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ಳಿ, ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಬಜ್ಜಿ ಯಾವ ರೀತಿ ಬರುತ್ತೆ ಅದಕ್ಕಿಂತ ಒಂದ್ ಸ್ವಲ್ಪ ಅಳ್ಕಿರ್ಬೇಕು, ಅಂದ್ರೆ ಜಾಸ್ತಿ ಗಟ್ಟಿನೂ ಆಗ್ಬಾರ್ದು, ಜಾಸ್ತಿ ಅಳ್ಕು ಆಗ್ಬಾರ್ದು. ಇವಾಗ ನೋಡ್ರಿ ನಾವ್ ಯಾವ ರೀತಿ ಈ ರೀತಿ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಳ್ರಿ, ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ರಿ. ಇವಾಗ ಈ ರೀತಿ ಬಂದೈತಿ. ಇದಕ್ಕೆ ಇನ್ನೊಂದ್ ಸ್ವಲ್ಪ ನಾವು ನೀರ್ ಹಾಕೊಂಡ ಇನ್ನೊಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು, ಅಂದ್ರೆ ಯಾವ ರೀತಿ ಅಂದ್ರೆ ನಾವು ಮಶ್ರೂಮ್ ಏನ್ ಹಾಕಿರ್ತೀವಿ ಅದೆಲ್ಲಾನು ಹೀರ್ಕೋಬೇಕು, ಅದೆಲ್ಲಾನು ಪೇಸ್ಟ್ ಏನಿರ್ತೈತಿ ಅದೆಲ್ಲಾ ಕಡೆ ಹೋಗ್ಬೇಕು. ಅದಕ್ಕೋಸ್ಕರ ನಾವು ಈ ರೀತಿ ಮಾಡ್ಕೊಳತ್ತಿದೀವಿ. ನೀವು ಕೂಡ ಇದೇ ರೀತಿ ಮಾಡ್ಕೊಡ್ರಿ, ಮಶ್ರೂಮ್ ಕಬಾಬ ಚೆನ್ನಾಗಿ ಬರ್ತಾವ. ಅದಕ್ಕೋಸ್ಕರ ಇವಾಗ ನೋಡ್ರಿ ಒಂದೊಂದು ನಾವು ಮಶ್ರೂಮ್ನ ಹಾಕೊಳತ್ತಿದೀವಿ. ನೀವು ಕೂಡ ಸೈಜ್ ಏನೈತಿ ನಿಮಗೆ ಎಷ್ಟು ಬೇಕಲ್ಲ ಆ ಸೈಜ್ನ ಕಟ್ ಮಾಡ್ಕೊಡ್ರಿ. ಇದೇ ಸೈಜ್ ಅದೇ ಸೈಜ್ ಅಂತಿಲ್ಲ, ಒಂದ್ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಂಡ್ರೆ ಬಾಯಾಗ ಟೇಸ್ಟಿಯಾಗಿ ಕೂಡ ಇರ್ತೈತಿ. ಅದಕ್ಕೆ ಒಂದ್ ಸ್ವಲ್ಪ ದೊಡ್ಡದು ಕಟ್ ಮಾಡ್ಕೊಡ್ರಿ. ಇವಾಗ ನೋಡ್ರಿ ಹೆಂಗ್ ಮಿಕ್ಸ್ ಮಿಕ್ಸ್ ಮಾಡ್ಕೊಳತ್ತೀವಿ ಅಂದ್ರೆ ಏನಂದ್ರೆ ಪ್ರತಿ ಒಂದ್ ಏನ್ ಮಶ್ರೂಮ್ ಏನೈತಿ ಎಲ್ಲದಕ್ಕೂ ಕೂಡ ಅದು ಅಂಟ್ಕೋಬೇಕ. ಇವಾಗ ಏನ್ ನಾವು ಮಸಾಲೆ ಮಾಡ್ಕೊಂಡಿದೀವಿ ಅದೆಲ್ಲದಕ್ಕೂ ಅಂಟ್ಕೋಬೇಕಾ. ಆ ರೀತಿ ಮಿಕ್ಸ್ ಮಾಡ್ಕೊಡ್ರಿ. ಒಂದ್ ಎರಡು ನಿಮಿಷ ಲೇಟ್ ಆಗ್ಲಿ ಪರವಾಗಿಲ್ಲ, ಆರಾಮಾಗಿ ಮಿಕ್ಸ್ ಮಾಡ್ಕೊಡ್ರಿ. ಇವಾಗ ನೋಡ್ರಿ ನಾವು ಯಾವ ರೀತಿ ಮಿಕ್ಸ್ ಮಾಡ್ಕೊಳತ್ತೀವಿ ಅಂತೇಳಿ ಈ ರೀತಿ ಮಿಕ್ಸ್ ಮಾಡ್ಕೊಡ್ರಿ. ನೋಡ್ರಿ ಈ ರೀತಿ ನಾವು ಕೂಡ ಮಿಕ್ಸ್ ಮಾಡ್ಕೊಂಡಿದೀವಿ. ಮಿಕ್ಸ್ ಮಾಡಿದ್ಮೇಲೆ ಒಂದ್ ಎರಡು ನಿಮಿಷ ಬಿಡ್ರಿ, ಯಾಕಂದ್ರೆ ಅದೆಲ್ಲಾನು ಕೂಡ ಹಿರ್ಕೊಳ್ಳಿ, ಒಂದ್ ಸ್ವಲ್ಪ ಹಿರ್ಕೊಳಂಗಿಲ್ಲ ಆದ್ರೂ ಕೂಡ ಸ್ವಲ್ಪ ಇರ್ಲಿ, ಒಂದ್ ಎರಡು ನಿಮಿಷ ಮಾಡ್ಕೊಡ್ರಿ. ಅಷ್ಟ್ರಾಗ ನಿಮ್ಮ ಎಣ್ಣೆಯನ್ನು ಕಾಯಾಕಿಡ್ರಿ. ಎಣ್ಣೆನೂ ಜಾಸ್ತಿ ತಗೊಳಕ್ ಹೋಗ್ಬೇಡ್ರಿ, ಅದೇ ರೀತಿ ಜಾಸ್ತಿ ಗರಮು ಕೂಡ ಮಾಡಕ್ ಹೋಗ್ಬೇಡ್ರಿ. ಆಯಿಲ್ ಏನೈತಿ ಅದು ಮೀಡಿಯಂ ಫ್ಲೇಮ್ನಾಗ ಇರ್ಲಿ, ಜಾಸ್ತಿ ಫ್ಲೇಮ್ನಾಗ ಏನ್ ಇರೋದ್ ಬೇಡ. ಇವಾಗ ನಾವು ಕೊಡ್ರಿ ನೋಡ್ರಿ ಯಾವ ರೀತಿ ಆಗೈತಿ ಅಂತ ಹೇಳ್ಬಿಟ್ಟ ಈ ರೀತಿ ಎಲ್ಲಾ ಕಡೆನೂ ಅಂಟ್ಕೋಬೇಕು. ಮಶ್ರೂಮ್ಗೆ ಏನೈತಿ ಎಲ್ಲಾ ಕಡೆ ಮಸಾಲೆ ಅಂಟ್ಕೊಂತಂದ್ರ ಬಾಯಾಗಿಟ್ಟಾಗ ಆಹಾ ಅನಿಸ್ಬಿಡ್ತೈತಿ. ಅದಕ್ಕೆ ಇವಾಗ ನೋಡ್ರಿ, ನಮ್ದು ಎಣ್ಣೆ ಕಾದತಿಲ್ಲೋ ಅಂತ ಹೇಳ್ಬಿಟ್ಟ ನಾವು ನೋಡಕತ್ತಿದೀವಿ. ಎಣ್ಣೆ ಕಾದತಿ. ಇವಾಗ ಒಂದೊಂದು ಒಂದೊಂದಾಗಿ ನಾವು ಬಿಡಾಕತ್ತಿದೀವಿ. ಯಾರೆಲ್ಲ ಚಿಕನ್ ಕಬಾಬ್ನ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಮಾಡ್ಬೇಕಾ. ಬಟ್ ಅಲ್ಲಿ ಚಿಕನ್ ಇರ್ತೈತಿ, ಬಟ್ ಇಲ್ಲಿ ಏನಂದ್ರ ಮಶ್ರೂಮ್ ಇರ್ತೈತಿ ಆ ರೀತಿ. ಬಟ್ ಚಿಕನ್ ಯಾರೆಲ್ಲ ತಿನ್ನಂಗಿಲ್ಲ ಅವ್ರಿಗಂತೂ ಒಂದ್ ರೀತಿ ಆ ಸ್ವರ್ಗನ ಅಂತ ಹೇಳ್ಬೋದ. ಅಷ್ಟು ರುಚಿ ರುಚಿಯಾಗಿ ಬರ್ತಾವ, ಕ್ರಿಸ್ಪಿಯಾಗಿ ಬರ್ತಾವ, ಆರಾಮ್ ಮಾಡ್ಕೊಂಡ ತಿನ್ಬೋದು. ನೋಡ್ರಿ ಯಾವ ರೀತಿ ಬರತ್ತಾವ ಅಂತೇಳಿ. ಈ ರೀತಿ ಹೈ ಫ್ಲೇಮ್ ಏನು ಇಡೋದು ಬೇಡ, ಮಿಡಲ್ ಫ್ಲೇಮ್ನಾಗ ಇಟ್ಕೊಡ್ರಿ ಅಷ್ಟ. ಅಂದ್ರೆ ಜಾಸ್ತಿ ಇದನ್ನ ಹೊತ್ತಿಸ್ಬೇಕು ಅಂತೇನಿಲ್ಲ, ಅಷ್ಟ ಒಂದ್ ಐದ್ ನಿಮಿಷ ಹತ್ರ ನಿಮಗೆ ಗೊತ್ತಾಗತ್ತೆ ಯಾವ ರೀತಿ ಮಾಡ್ಕೋಬೇಕಾ ಅಂತ ಹೇಳ್ಬಿಟ್ಟು. ಇವಾಗ ಬಜ್ಜಿ ಯಾವ ರೀತಿ ಬಿಡ್ತಾರೋ ಅದೇ ರೀತಿನೇ ಮಾಡ್ಕೋಬೇಕಾ. ಅದೇ ರೀತಿ ಚಿಕನ್ ಮಾಡೋರಿದ್ರ ಕಬಾಬ್ ಮಾಡೋದು ಗೊತ್ತೇ ಇರ್ತದೆ ಆಲ್ಮೋಸ್ಟ್. ಆ ರೀತಿ ಮಾಡ್ರಂದ್ರ ಚೆನ್ನಾಗಿ ಬರ್ತಾವ ಮಕ್ಕಳಿಗೆ ಸಾಯಂಕಾಲ ತಿಂಡಿಗೆ, ಸಾಯಂಕಾಲ ಸ್ನ್ಯಾಕ್ಸ್ಗೆ. ಮತ್ತೆ ಎಲ್ಲಾರು ಕೂತಾಗ ಏನಾರು ತಿನ್ಬೇಕು ತಿನ್ಬೇಕು ಅನಿಸ್ದಾಗ ಈ ರೀತಿ ಅವಾಗ ಅವಾಗ ಮಾಡ್ಕೊಂಡ್ ತಿನ್ರಿ. ಆದ್ರ ಹೊರಗಿನ ತಂದು ತಿನ್ನೋಕ್ಕಿಂತ ಇಲ್ಲ ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಈ ರೀತಿ ಮನ್ಯಾಗ ಮಾಡ್ಕೊಂಡಿವಿ ಅಂದ್ರೆ ಆರೋಗ್ಯವಾಗಿ ಇರ್ತೀವಿ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಂಡ್ ತಿನ್ರಿ. ನಮ್ದು ಆಲ್ರೆಡಿ ರೆಡಿ ಆಗಕ್ ಬಂದವ. ಇವಾಗ ನಾವು ನೋಡ್ರಿ ಯಾವ ರೀತಿ ಕಲರ್ ಬಂದೈತೆ ಅಂತ ಹೇಳ್ಬಿಟ್ಟ. ಈ ರೀತಿ ಕಲರ್ ಬಂದ್ರೆ ಸಾಕು, ನಾವ್ ಇದನ್ನ ತೆಗಿಬೋದ. ಇವಾಗ ತೆಗಿಯಾಕತ್ತಿದೀವಿ. ಇದ್ರದ ಭಾಳ ಕೆಲ್ಸ ಏನಿಲ್ರಿ, ಆರಾಮ್ ಈಸಿ ಕೆಲ್ಸ ಐತಿ. ಎಲ್ಲಾನು ನಾವು ಮಸಾಲೆನ ಮಾಡ್ಕೋಬೇಕು, ಅದ್ರಾಗ ಮಸಾಲೆದಾಗ ಎಲ್ಲಾನು ಹಾಕ್ಬೇಕು, ಆಮೇಲೆ ಈ ರೀತಿ ಗರಿ ಗರಿಯಾಗಿ ಮಾಡಿ ತೆಗಿಬೇಕು. ನೋಡ್ರಿ ಇವಾಗ ಫೈನಲ್ ಔಟ್ಪುಟ್ ಏನಂತಾರ ಯಾವ ರೀತಿ ಬಂದವ ಅಂತೇಳಿ ನೀವು ನೋಡ್ರಿ. ಈ ರೀತಿ ಬಂದವ, ನೋಡಿದ್ರ ಬಾಯಾಗ ನೀರ್ ಬರ್ಬೇಕ ಹಂಗದವ. ಇದ್ರ ಜೊತೆ ನೀವು ಉಳ್ಳಾಗಡ್ಡಿ ಅಥವಾ ನಿಂಬಿಕಾಯಿ ಏನಾರು ಇದ್ರ ಮ್ಯಾಲ ಹಾಕಿರಂದ್ರ ಆಹಾ ಅದ್ಭುತವಾಗಿರ್ತೈತಿ. ಈ ರೀತಿ ನೀವು ಮಾಡ್ಕೊಂಡ್ ತಿನ್ರಿ. ಹೆಂಗಾಗೈತೆ ಅಂತ ಹೇಳ್ಬಿಟ್ಟ ನಮಗೂ ಕಮೆಂಟ್ ಮಾಡಿ ತಿಳಿಸ್ರಿ, ನಮಗೂ ಇಷ್ಟ ಆಕತಿ. ಅದೇ ರೀತಿ ಇದೇ ರೀತಿ ಹೆಚ್ಚಿನ ಹೆಚ್ಚಿನ ವಿಡಿಯೋಗಳನ್ನ ನಾವು ಮಾಡ್ತೀವಿ. ಹಂಗ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊರಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನ ನಾವು ಹಾಕ್ತಾ ಇರ್ತೀವಿ ಅಂತ ತಿಳಿಸ್ತಾ ಮತ್ತ ಮುಂದಿನ ವಿಡಿಯೋದಾಗ ಸಿಗೋಣಂತ್ರಿ. ನಮಸ್ಕಾರ ರೀ.